ರಾಜ್ಯ ಕಾಂಗ್ರೆಸ್ ಸರ್ಕಾರವು ಬಿತ್ತನೆ ಬೀಜದ ಬೆಲೆ ಏರಿಕೆ ಮಾಡಿರುವುದನ್ನು ವಿರೋಧಿಸಿ ಮತ್ತು ಕೃಷಿ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿ ಕೊಡಗು ಬಿಜೆಪಿ ಕೃಷಿ ಮೋರ್ಚಾ ಮಡಿಕೇರಿಯಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಿತು. ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಕೃಷಿ ಮೋರ್ಚಾ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನಾಕಾರರು ಕೈಗಾರಿಕಾ ಬಡಾವಣೆಯಲ್ಲಿರುವ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಬಡವರ ಮತ್ತು ರೈತರ ವಿರೋಧಿ ಸರ್ಕಾರ, ಬೆಲೆ ಏರಿಕೆ, ಆರನೇ ಗ್ಯಾರಂಟಿ ಎಂಬಿತ್ಯಾದಿ ಭಿತ್ತಿಪತ್ರಗಳೊಂದಿಗೆ ಪ್ರತಿಭಟನಾಕಾರರು ಘೋಷಣೆ ಕೂಗಿದರು.
ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಬೋಲೋ ಭಾರತ್ ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ದುಷ್ಟ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ನೀತಿ ಅನುಸರಿಸುತ್ತಿದ್ದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ತೊಲಗಲಿ, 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 ತೊಲಗಲಿ.
बोलो भारत माता की, भारतीय जनता पार्टी की। ಧಿಕ್ಕಾರ, ಧಿಕ್ಕಾರ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ. ತೊಲಗಲಿ, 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 ತೊಲಗಲಿ.
ಪ್ರತಿಭಟನೆಯ ಉದ್ದೇಶದ ಬಗ್ಗೆ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಆಪಾದಿಸಿದರು. ಕಳಪೆ ಬಿತ್ತನೆ ಬೀಜ ಪೂರೈಕೆಯಾಗುತ್ತಿದ್ದು, ಜೊತೆಗೆ ದುಪ್ಪಟ್ಟು ದರದಲ್ಲಿ ಬೀಜ ಮಾರಾಟವಾಗುತ್ತಿದೆ. ಸರ್ಕಾರವು ಗ್ಯಾರಂಟಿ ಅನುಷ್ಠಾನಕ್ಕಾಗಿ ರೈತ ಸನ್ಮಾನ್, ವಿದ್ಯಾರ್ಥಿ ವೇತನ ಯೋಜನೆಯನ್ನು ರದ್ದು ಮಾಡಿದೆ ಎಂದು ಆರೋಪಿಸಿದ ರಂಜನ್, ಇಡೀ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಅಪ್ಪಚ್ಚು ರಂಜನ್ ಆರೋಪಿಸಿದರು.
ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಲ್ಲಿ ರೈತ ವಿರೋಧಿ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಈಗಾಗಲೇ ಎಲ್ಲ ಬೀಜದ ಭತ್ತಗಳು ಕಳಪೆ ಆಗಿರುವಂಥದ್ದು, ಅದರ ಜೊತೆಗೆ ರೇಟ್ ಕೂಡ ಡಬಲ್ ರೈಸ್ ಮಾಡಿರುವಂಥದ್ದು, ಟೊಮೆಟೊ ಬೀಜದಲ್ಲಿ ಕೂಡ ಕಳಪೆ ಆಗಿರುವಂಥದ್ದು, ಒಂದು ರೀತಿಯಲ್ಲಿ ರೈತರ ಸನ್ಮಾನ್ ನಿಧಿ ಅಂತ ಹೇಳೋದನ್ನು ಅದನ್ನು ಕೂಡ ಕ್ಯಾನ್ಸಲ್ ಮಾಡಿರುವಂಥದ್ದು, ರೈತ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕೊಡುವಂಥ ಸ್ಕಾಲರ್ಶಿಪ್ಪನ್ನು ನಿಲ್ಲಿಸಿರುವಂಥದ್ದು. ಒಂದು ರೀತಿಯಲ್ಲಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ರೈತ ವಿರೋಧಿ ಸರ್ಕಾರ ಅಂತ ಹೇಳಿ.
ಸರ್ಕಾರದ ವಿರುದ್ಧ ಕಿಡಿಕಾರಿದ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ರೈತರ ಸಂಕಷ್ಟದ ಬಗ್ಗೆ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಒದಗಿದೆ ಎಂದರು. ಬರ ಪರಿಸ್ಥಿತಿಯಲ್ಲಿ ಕಂಗೆಟ್ಟಿರುವ ರೈತರನ್ನು ಮೇಲೆತ್ತುವ ಕೆಲಸ ಆಗುತ್ತಿಲ್ಲ. ಅದೃಷ್ಟವಶಾತ್ ಮಳೆಯಾಗುತ್ತಿದ್ದರೂ ಸರ್ಕಾರವೇ ಉಚಿತವಾಗಿ ನೀಡಬೇಕಿದ್ದ ಬಿತ್ತನೆ ಬೀಜವನ್ನು ದುಬಾರಿ ಬೆಲೆಯಲ್ಲಿ ಮಾರಾಟ ಮಾಡುತ್ತಿದೆ ಎಂದು ಆರೋಪಿಸಿದರು. ಬೊಕ್ಕಸ ಸಂಪೂರ್ಣ ಖಾಲಿಯಾಗಿದ್ದು ಅಗತ್ಯ ಕೆಲಸಗಳಿಗೆ ಹಣವಿಲ್ಲ. ಈ ಕಾರಣಕ್ಕಾಗಿ ಬೆಲೆ ಏರಿಕೆ ಮಾಡಲಾಗುತ್ತಿದ್ದು ಮಹಿಳೆಯರಿಗೂ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ ಎಂದು ರವಿ ಕಾಳಪ್ಪ ಆಪಾದಿಸಿದರು.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು ರೈತರ ಬಗ್ಗೆ ಏನು ಕಾಳಜಿ ವಹಿಸಬೇಕಿತ್ತು, ಸಂಪೂರ್ಣವಾಗಿ ವಿಫಲವಾಗಿದೆ. ನಾವು ಈಗಾಗಲೇ ನೋಡಿದ್ದೇವೆ, ಬರದಿಂದ ರೈತರು ತತ್ತರಿಸಿ ಅನೇಕ ಜನರು ಜಿಲ್ಲೆಯ ರಾಜ್ಯದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ನಮ್ಮ ಕರ್ನಾಟಕ ರಾಜ್ಯ ಹೋಗಿದೆ. ಇಂಥ ಸಂದರ್ಭದಲ್ಲಿ ಈ ಒಂದು ರಾಜ್ಯ ಸರ್ಕಾರ ರೈತರ ಪರ ನಿಲ್ಲಬೇಕಿತ್ತು. ರೈತರಿಗೆ ಒಂದಷ್ಟು ಪರಿಹಾರನ ಕೊಟ್ಟು ಅವರನ್ನು ಮೇಲೆತ್ತುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಿತ್ತು. ಆದರೆ ಈ ಕೆಲಸವನ್ನು ಮಾಡದೆ ಏನು ಈಗೇನು ಸ್ವಲ್ಪ ಸಮಯದಿಂದ ದೇವರ ದಯದಿಂದ ಒಂದು ಸ್ವಲ್ಪ ಮಳೆ ಬಂದಾಗ ಏನು ಬಿತ್ತನೆ ಮಾಡುವ ಸಂದರ್ಭ ಇತ್ತು. ನಮ್ಮ ಪ್ರಕಾರ ಉಚಿತವಾಗಿ ಇವರು ಬೀಜವನ್ನು ವಿತರಣೆ ಮಾಡಬೇಕಿತ್ತು ರೈತರಿಗೆ. ಈ ಒಂದು ಬರಗಾಲದ ಪರಿಸ್ಥಿತಿಯಲ್ಲಿ ಸಾಕಷ್ಟು ಬೆಳೆ ಹಾನಿಯಾಗಿ ಸಾಕಷ್ಟು ನಷ್ಟ ಅನುಭವಿಸಿದ್ರು. ಈ ಸಂದರ್ಭದಲ್ಲಿ ಈಗ ಬಿತ್ತನೆ ಬೀಜವನ್ನು ವಿತರಣೆ ಮಾಡೋ ಸಂದರ್ಭದಲ್ಲಿ ಕಳಸಲ ಏನು ಕೊಡ್ತಿದ್ರು ಅದನ್ನು ದ್ವಿಗುಣಗೊಳಿಸಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಇದ್ರ ಜೊತೆ ಜೊತೆಗೆ ಏಕೆಂತ ಹೇಳಿದ್ರೆ ಇವತ್ತು ರಾಜ್ಯದಲ್ಲಿ ಅವರ ಬೊಕ್ಕಸ ಸಂಪೂರ್ಣವಾಗಿ ಖಾಲಿಯಾಗಿದೆ. ಅವರಿಗೆ ಸರ್ಕಾರ ನಡೆಸೋದೇ ಒಂದು ರೀತಿಯಲ್ಲಿ ಈ ಉಚಿತ ಭಾಗ್ಯಗಳನ್ನು ಏನು ಮತದಾನ ಬರೀ ಕೇವಲ ಮತವನ್ನು ಪಡೆಯುವ ಉದ್ದೇಶದಿಂದ ಇಡೀ ರಾಜ್ಯ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಇವತ್ತು ಈ ಏನು ಅವಶ್ಯಕತೆ ಇರುವಂಥ ವ್ಯವಸ್ಥೆಗಳಿಗೆ ಹಣ ನೀಡಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ. ಅದಕ್ಕಾಗಿ ಪ್ರತಿಯೊಂದು ದಿನ ಬಳಕೆ ವಸ್ತುಗಳ ಬೆಲೆ ಇವತ್ತು ಗಗನಕ್ಕೇರ್ತಾ ಇದೆ. ಯಾವುದೇ ವಸ್ತುಗಳ ಬೆಲೆಯು ಅವರ ಏನು ನಾವು ಇವತ್ತು ಏನು ನಾವು ದುಡಿಮೆಯಲ್ಲಿ ಗಳಿಸ್ತೀವಿ ಅದರ ಡಬಲ್ ಆಗುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ಇದರ ಜೊತೆ ಜೊತೆಗೆ ರಾಜ್ಯದಲ್ಲಿ ಇವತ್ತು ಸರ್ಕಾರ ಇದೆಯೋ ಇಲ್ವೋ ಅಂತ ಹೇಳುವಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಪ್ರತಿನಿತ್ಯ ಎಲ್ಲ ಒಂದಲ್ಲ ಒಂದು ಕಡೆ ಸ್ತ್ರೀಯರಿಗೆ, ಯಾವುದೇ ಒಂದು ಮಹಿಳೆಯರಿಗೆ ಭದ್ರತೆ ಇಲ್ಲ. ಹೋದ ಕಡೆ ಎಲ್ಲ ಅವರಿಗೆ ಅವ್ರ ಮೇಲೆ ಯಾವುದ್ಯಾವುದೇ ರೀತಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಪ್ರತಿನಿತ್ಯ ಇವತ್ತು ಒಂದಲ್ಲ ಒಂದು ಘಟನೆಗಳು ರಾಜ್ಯದಲ್ಲಿ ಮರುಕಳಿಸ್ತಾನೆ ಇದೆ. ಅದನ್ನು ಮಾಡುವಲ್ಲಿಯೂ ಸಹ ಈ ಒಂದು ಸರ್ಕಾರ ವಿಫಲವಾಗಿದೆ. ಜೊತೆಗೆ ಜಿಲ್ಲೆಗೆ ಹೇಳೋದಾದರೆ, ಹಿಂದಿನ BJP ಸರ್ಕಾರ ಇದ್ದಾಗ ಅತಿವೃಷ್ಟಿಯಾದಾಗ ಒಬ್ಬೊಬ್ಬ ರೈತನಿಗೆ ಸುಮಾರು 56,000ದಷ್ಟು ಪರಿಹಾರವನ್ನು ಕೊಟ್ಟಿದ್ದೇವೆ. ಅವರನ್ನು ರೈತರ ಕಷ್ಟಕ್ಕೆ ಸ್ಪಂದನ ಮಾಡುವಂಥದ್ದನ್ನ ಮಾಡಿದ್ದೇವೆ. ಆದರೆ ಇವತ್ತು ಈ ಸರ್ಕಾರ ಅವರಿಂದ ಯಾವುದೇ ಒಂದು ಪರಿಹಾರ ಕೊಡಲಿಕ್ಕಾಗೋದಿಲ್ಲ. ಅವರು ಕೇಂದ್ರದ ಮೇಲೆ ಕೈ ತೋರಿಸ್ತಾ ಇದ್ರು. ಕೇಂದ್ರ ಸರ್ಕಾರ ಸಾಕಷ್ಟು ಪರಿಹಾರವನ್ನು ರಾಜ್ಯ ಸರ್ಕಾರ ಕಳಿಸ್ಕೊಡ್ತು. ಆದರೂ ಸಹ ಪರಿಹಾರನ ಕಳಿಸ್ಕೊಟ್ರು, ಅದನ್ನು ರೈತರಿಗೆ ಸರಿಯಾಗಿ ವಿತರಣೆ ಮಾಡಲಿಲ್ಲ. ಕೇವಲ ಕೆಲವು ರೈತರಿಗೆ, ಅದು ಎಲ್ಲ ರೈತರಿಗೆ ಬರಲಿಲ್ಲ, ಕೆಲವು ರೈತರಿಗೆ 2,000ದಾಗಿ, ಅದು ಯಾವುದಕ್ಕೂ ಸಾಲೋದಿಲ್ಲ. ಒಂದಷ್ಟು ಸುಮ್ಮನೆ ಒಂದಷ್ಟು ಕಾಟಾಚಾರಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳೋಕ್ಕಾಗಿ ಒಂದು ಕೊಡೋದನ್ನು ಮಾಡಿದ್ದಾರೆ. ಇದೆಲ್ಲವೂ ಯಾಕೆ ಏನನ್ನು ತಿಳಿಸ್ತದೆ ಅಂದರೆ, ಕರ್ನಾಟಕದಲ್ಲಿ ಸರ್ಕಾರ ಸಂಪೂರ್ಣ ಸತ್ತೋಗಿದೆ. ಯಾವುದೇ ರೀತಿಯಲ್ಲಿ ರೈತರ ಪರವಾಗಿ, ಬಡವರ ಪರವಾಗಿ ಆಡಳಿತ ಮಾಡಲಿಕ್ಕೆ ಸಂಪೂರ್ಣ ವಿಫಲವಾಗಿದೆ. ಆ ದೃಷ್ಟಿಯಿಂದ ಈ ಕೂಡಲೇ ನಮ್ಮ ಒತ್ತಾಯ ಏನು ಅಂತ ಹೇಳಿದರೆ, ಈ ಒಂದು ಸಚಿವರು ಏನಿದ್ದಾರೆ, ನಮ್ಮ ಇವರು ಚಲುವರಾಯ ಸ್ವಾಮಿಯವರು, ಅವರು ಇದಕ್ಕೆ ರಾಜೀನಾಮೆ ನೀಡಬೇಕು. ಈ ಒಂದು ರೈತರ ಬಿತ್ತನೆ ಬೀಜಕ್ಕೇನು ದ್ವಿಗುಣ ಬೆಲೆಯನ್ನು ಏರಿಸಿದ್ದಾರೆ, ಅದನ್ನು ಈ ಕೂಡಲೇ ಹಿಂದಕ್ಕೆ ಪಡ್ಕೊಂಡು ಅವರಿಗೆ ಹಿಂದೆ ಏನು ಕೊಡ್ತಿದ್ರು ಅದೇ ಬೆಲೆಯಲ್ಲಿ ಕೊಡಬೇಕು, ರೈತರ ಪರ ನಿಲ್ಲಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಾಯ. ಆ ದೃಷ್ಟಿಯಿಂದ ಇವತ್ತು ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಮಡಿಕೇರಿಯಲ್ಲಿಯೂ ಸಹ ಕೊಡಗು ಜಿಲ್ಲಾ ರೈತ ಮೋರ್ಚಾದ ವತಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮತ್ತೊಂದು ವಿಶೇಷತೆ ಏನು ಅಂದರೆ,
ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಸುನೀಲ್ ಸುಬ್ರಹ್ಮಣಿ, ಕೃಷಿ ಮೋರ್ಚಾ ಜಿಲ್ಲಾಧ್ಯಕ್ಷ ಡಾಕ್ಟರ್ ಬಿಸಿ ನವೀನ್ ಕುಮಾರ್, ನಗರಸಭಾ ಅಧ್ಯಕ್ಷೆ ಅನಿತಾ ಪೂವಯ್ಯ, ಮುಖಂಡರಾದ ವಿಕೆ ಲೋಕೇಶ್, ಮಹೇಶ್ ಜೈನಿ, ಮನು ಮುತ್ತಪ್ಪ, ಬಿಕೆ ಅರುಣ್ ಕುಮಾರ್, ಶಜಿಲ್ ಕೃಷ್ಣನ್, ಉಮೇಶ್ ಸುಬ್ರಹ್ಮಣಿ, ಮನು ಮಂಜುನಾಥ್ ಮತ್ತಿತರರು ಹಾಜರಿದ್ದರು.